I look at you and it's easy to see. You are that someone I've been trying to meet.
ಬಡಾವಣೆ.
Basaveshwara ಬಡಾವಣೆ
ನಾಗರಾವ್ ಎಲ್ಲ ನಾಗರಾವ್ ಸಿಗತ್ತಲ್ಲಪ್ಪ.
ಐತ್ರಿ.
ಹೌದ್ರಿ ಅದು.
ಹಾಂ, ನಾಗರಾವ್ ಸರ್ ಅದು.
ಯಾಕೆ ಹೆಡೆ ಹತ್ತಲಿಲ್ಲ ಅದು?
ಹಿಡಿ ಹತ್ತದಿಲ್ಲ ಸರ್ ಒಮ್ಮೆ ಒಂದೊಂದು ಹಾವು.
ಹ್ಞೂ.
ಸುಮ್ಮ
ಹೊಗೇಕಲ್ ಮೇಲೆ.
ಫ್ರೆಂಡ್ಸ್, ಬಸವೇಶ್ವರ ಬಡಾವಣೆ ಇಲ್ಲಿ ಬಂದಂಥದ್ದು ನಾಗರಾವು. ಬಿಗ್ ಸೈಜ್ ಐತಿ, ಅಡ್ಡಿ ಇಲ್ಲ ನಾಗರಾವು. ಬಟ್ ಏನಂದ್ರೆ ಹಾಂ ಸರ್, ಜಂಗಲಿಗೆ ಹೋಗ್ತೀವಲ್ಲ.
ಇವನ್ನ ಜಂಗಲ್ ಬಿಡ್ತೀರೇನ್ರಿ?
ಇವತ್ತು ಮೂರು ಹಾವು ಜಂಗಲ್ನಾಗ ಬಿಟ್ಟು ಬಂದೆ, ಇದು ನಾಲ್ಕನೇದು.
ಹಾಂ.
ಯಾವ ಜಂಗಲ್ಗೆ ಹೋಗ್ತೀರಿ?
ಹಳೆ
ಹಾಂ, ಅಯ್ಯ.
ಈ ಬ್ಯಾಸಿಗೆ ಭಾಳ ಬರ್ತಾವೇನ್ರಿ?
ಹಳೆ ಬ್ಯಾಸಿಗೆ ಬರ್ತಾವೆ ಸರ್ ಅವು. ಓ ಹೋ ಹೋ ಹೋ, ಚಾಲು ಮಾಡಿದಲ್ಲ.
ಓ ಅಯ್ಯೋ, ನೋಡಿ.
ಎಲ್ಲ ನನ್ನ ಮಗಳು ಇಲ್ಲಿ.
ಹಾಂ, ನಾಗರಾವಿ.
ಅಶ್ವಿನಿ ಮನೆ ಬಂದು ಇದಾಗಿರ್ಬೇಕ್ರಿ.
ಹಾಂ, ಸೇಮ್ ಸೇಮ್ ಇದೆ.
ಸೇಮ್ ಅದು ಮೊನ್ನೆ ಹೇಳ್ತೀವಿ ನಾವು ಅಲ್ಲೇ, ನಿಮ್ಗೆ ಅದೇ ಹೇಳಿದೆ, ಈಗ ಅಲ್ಲೇ ಸುತ್ತಾಡ್ತಿರ್ಬೇಕಿತ್ತು ಅಂತೇಳಿ.
ಇಲ್ಲೇ.
ಸೌಂಡ್ ಕೇಳಿ ಸರ್ ಅದ್ರದ್ದು.
ಹ್ಞೂ, ಅದೇ ಅದು.
ಇದು ಮಾಡ್ಬೇಡ್ರಿ, ಹಾಕ್ಬಿಡ್ರಿ.
ಇಲ್ಲ, ಅವ್ರಿಗೆ ಗೊತ್ತಿರ್ತದೆ.
ಯಾಕೆ ಇದು ಮಾಡ್ತೀರಿ ಮತ್ತೆ ಸುಮ್ಮನೆ?
ಇಲ್ಲ, ಅವರು ವಿಡಿಯೋ ಮಾಡ್ಕೊ.
ಎಲ್ಲ ಬೇಡ ಎಲ್ಲ.
ಕಿಟ್ಟಿ, ಕಿಟ್ಟಿ, ಒಳಗಡೆ ಬಂದು ಹೊರಗಡೆ ಹೋಗಿರ್ಬೇಕು ಅದು.
ಇಲ್ಲ.
ಕಿಟ್ಟಿ.
ಫ್ರೆಂಡ್ಸ್, ತುಂಬ ವಿಷಕಾರಿಯಾದಂಥ ನಾಗರಾವು. ಇದ್ರ ಜೋಡಿ ಜಾಸ್ತಿ ಮಸ್ಕಿರಿ ಮಾಡೋಂಗಿಲ್ಲ.
ಬ್ಯಾಡ್ರಿ.
ಕೇರ್ಫುಲ್ಲಾಗಿ ಹ್ಯಾಂಡ್ಲಿಂಗ್ ಮಾಡಬೇಕು, ಕೇರ್ಫುಲ್ಲಾಗಿ ಬಿಟ್ಟು ಬರಬೇಕು.
ಅಲ್ಲ, ಅವರು
ನೋಡ್ತಾ ಇರ್ಬೋದು, ಇವತ್ತು ನನಗೆ ಸಿಕ್ಕಿದ ನಾಲ್ಕನೇ ನಾಗರಾವು. ತುಂಬ ವಿಷಕಾರಿಯಾದಂಥದ್ದು, ನ್ಯೂರೋಟಾಕ್ಸಿಕ್ ವೆನಮ್ ಬರುವಂತಹ ವಿಷ. ಬಟ್ ಇದು ಕಚ್ಚಿದಾಗ ಆಲ್ಮೋಸ್ಟ್ ಆಲ್ ಒಂದು ಅರ್ಧ ತಾಸು ಒಳಗಡೆ ಇಲ್ಲ ಒಂದು ತಾಸು ಒಳಗಡೆ ಹಾಸ್ಪಿಟ್ಲಿಗೆ ಹೋಗೋದು ಭಾಳ ಒಳ್ಳೆಯ ಕೆಲಸ. ಕಡಿದ ತಕ್ಷಣ ಅದು ದಾರ ಕಟ್ಟೋದು ಅದೆಲ್ಲ ಮಾಡುವಂಥ ಜರೂರತ್ತಿಲ್ಲ, ಪಟ್ಟಿ ಹಾಕೋದು, ದಾರ ಕಟ್ಟೋದು. ಹಾಸ್ಪಿಟ್ಲಿಗೆ ಒಂದು ಸೀದಾ ಹೋದ್ರೆ ಸಾಕು. ಬಟ್ ಇನ್ನೊಂದೇನು, ಕಚ್ಚಿದ್ದು ಕೈ ಆಗಲಿ ಕಾಲಾಗಲಿ ಜಾಸ್ತಿ ಮೂಮೆಂಟ್ ಮಾಡಬಾರ್ದು. ಮೂಮೆಂಟ್ ಮಾಡ್ದಂಗೆ ಗಾಡಿ ಮೇಲೆ ಕುಂತು ನಾವು ಹಾಸ್ಪಿಟ್ಲಿಗೆ ಹೋದರೆ ಏನೂ ಆಗೋದಿಲ್ಲ, ಬಚಾವ್ ಆಗ್ತಾನೆ ಮನುಷ್ಯ. ನೋಡ್ತಾ ಇರ್ಬೋದು, ಅಡ್ಡಿಲ್ಲ, ಚಲೋ ಹಿಡಿ ಇದೆ ನಾಗರಾವ್. ತುಂಬ ವಿಷಕಾರಿಯಾದಂಥದ್ದು. ಹಾಗೆ ಕುಂದಿರ್ತಾನೆ ಈಗ ನೋಡಿ, ತುಂಬ ಜೆಂಟಲ್ಮ್ಯಾನ್ ಸ್ನೇಕ್. ನೋಡ್ತಾ ಇರ್ಬೋದು. ಈಗ ವಾರ್ನಿಂಗ್ ಅದು ಮಾಡ್ತೈತಿ ಅದು ಬಸ್ ಅಂತೇಳಿ. ಇಲ್ಲ ಬರ್ರಿ, ಏನು ಪ್ರಾಬ್ಲಮ್ ಇಲ್ಲ. ಅಯ್ಯೋ, ಏನು ಪ್ರಾಬ್ಲಮ್ ಇಲ್ಲ, ಇಲ್ಲಿ ಬಂದು ಕುಂದ್ರಿ.
ಏ ಬ್ಯಾಡ್ರಿ.
ಇಲ್ಲ ನೋಡ್ರಿ, ಅವ್ರಿಗೆ ಹೆದರೋರಿಗೆ ಹೆದರ್ಸ್ಬಾರ್ದು. ಒಂದು ಹೇಳ್ತೇನೆ ನಿಮ್ಗೆ, ಹೆದರ್ಲಂಗೆ ನೋಡ್ಕೋಬೇಕು ಇಷ್ಟ.
ಬ್ಯಾಡ್ರಿ ಸರ್, ತುಂಬಿಡ್ರಿ ನೀವು.
ಇಲ್ಲ, ನೀವು ಆರಾಮ್ ಕೂತ್ಕೊಳ್ರಿ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಏನು ಮಲ್ನಾಡ್ ನೋಡ ಹೆದರ್ತಿಯಲ್ಲ ನೀನು.
ಅಲ್ಲ, ಅವ್ರ ಕೈಗೆ ಹೊಡಿದು, ಅಲ್ಲ, ಅವ್ರ ಕೈಗೆ ಹೊಡಿದು.
ಇಲ್ಲ ಇಲ್ಲ, ಏನು ಇಲ್ಲ, ಹೊಡಿದಿಲ್ಲ.
ಅಲ್ಲ, ನಿಮ್ಮ ಕೈಗೆ ಹೊಡೆದಿರ್ತೀವಿ.
ಸೌಂಡ್ ಬರು. ನನ್ನ ಫೋಟೋ ತಗೊಂಡು.
ನೀನು ವಿಡಿಯೋ ಮಾಡೋಕ್ಕೆ ಬಂದೇನವ?
ಆಕಿನೂ ಹಿಡಿತಾರೆ.
ಹೌದಾ?
ನಾವು ಹಿಡಿತೇವ್ರಿ.
ಹೊಡೆದಿ?
ಹಾಂ ರೀ.
ಇಲ್ಲಿ ಇದು 2-3 ತಿಂಗಳಿಂದ ಅಡ್ಡಾಡತೈತ್ರಿ ಅದು ಇಲ್ಲಿ.
ಹೌದಾ? ಹಂಗಾದ್ರೆ
ಒಮ್ಮೆ ಇದ ಹಾವ ಹಂಗ ಅನ್ನಿಸ್ತದೆ.
ಹೊಡೆದೇನ್ರಿ.
ಇದ ಬಂದಿದ್ದ ಇದ
ಇದ್ರ ಮೇಲೆ ಕಂಡೈತ್ರಿ, ಹೆಡೆ ಮೇಲೆ.
ಕ್ಲಿಯರ್ ಅದಲ್ಲ ಫೋಟೋ?
ಹೆಡಿ ಮೇಲೆ ಇದ್ದಿದ್ದು ನೋಡ್ದೆ.
ಸರ್, ಸ್ವಲ್ಪ ಟಾರ್ಚ್ ತಗೋರಿ ಅದು.
ನಾನು ಡಸ್ಟ್ಬಿನ್ ಕಸ ಹೋಗಿ ಹೋಯ್ತೀನಿ, ಕಾಲಿಡ್ತೀನಿ.
ಹಾಂ, ಅಷ್ಟು ಹಿಡೀರಿ.
ಹಾಂ, ಕಿಟಕಿ ಆ ಕಡೆಯಿಂದ ಹೋಯ್ತು.
ಹಾಂ, ಅಷ್ಟು ಹಿಡೀರಿ.
ಲೈಟಿಗೆ ಕಾಣುದಿಲ್ಲ.
ಅವಾಗ ಅಲ್ಲಿ ಬಂದಿತ್ತಂತ ಈರಣ್ಣ
ಅಲ್ಲ.
ಹೊಡೆದಿಯಲ್ಲ?
ಹಾಂ ರೀ.
ಅಲ್ಲ, ಆ ವೀರಣ್ಣ ಈ ಧೈರ್ಯ ಅದೇ
ವಿಡಿಯೋ ಮಾಡ್ಕೊಳ್ಳಿ.
ಒಂದು youtubechannel ಇದೆ.
ಧೈರ್ಯ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು.
ಸುಮ್ಮನೆ ವಿಡಿಯೋ ಮಾಡೋದು ಜನಕ್ಕೆ ಸ್ವಲ್ಪ ಇದಾಗಲಿ, ತಿಳ್ಕೊಳ್ಳಿ ಅಂತ.
ವಿಡಿಯೋ ಮಾಡ್ತಿದೀಯಾ?
ನೋಡಿ ಸರ್, ಇಲ್ಲ ಇಲ್ಲ, ಅದ್ರ ನೆಳ್ಳಿಗೆ ಅದು ನೆರಳು ಈಗ ನೋಡಿ ಸರ್, ಅದೇನಂದ್ರೆ ಈಗ ನೆರಳು ಅದು ಕಾಣ್ತಂದ್ರೆ ನೆಳ್ಳಿಗೆ ಬೈಟ್ ಮಾಡಕ್ಕೆ ಚಾಲು ಮಾಡ್ತೈತಿ. ನಿಮ್ಗೆ ತೋರಿಸ್ತೀನಿ, ನೆರಳು ಬೀಳುವಂತ ಕರೆಕ್ಟಾಗಿ. ಹಾಂ, ಅಂದ್ರೆ ಅದಕ್ಕೆ ಗುರ್ತಾಗೋದಿಲ್ಲ. ನೆರಳು ನೋಡಿದ್ರೆ ನೆರಳಿಗೆ ಹೊಡೆದು ಬಿಡ್ತೀವಿ. ಹಿಂಗಾಗಿ ಬಾಪ, ಹೋಗೋಣ ಒಳಗೆ.
ಇದ್ರ ಏಜ್ ಎಷ್ಟು ಇರ್ಬೋದು?
ಒಂದು ಐತ್ರಿ, ಒಂದು 7-8 ವರ್ಷದ ಐತಿ. ಹಾಂ. Sorry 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 sorry, ಕೆಳಗೆ ಬಿಡ್ತದೆ, ಸಾರಿ ಸಾರಿ ಅಂತ ಹೇಳಿಲ್ಲ.
ನಮ್ಗೆ ಯಾವಾಗ್ಲೂ ನಾವು ಫಸ್ಟ್ ಟೈಮ್ ರೀ ಇದು.
ಹೌದಾ? ನಿಮ್ಮ ಮನೆ ಒಳಗೆ ಬಂದತ್ತ?
ಅಲ್ಲ, ಬಂದಿದ್ದೆ ಇದು ಫಸ್ಟ್ ಟೈಮ್ ಯಾವಾಗ.
ಇತ್ತ ಬರ್ರಿ, ಆ ಕಡೆ ಇದನ್ನೈತಿ ಹಗ್ಗ.
ಅಪ್ಪಾಜಿ, ಹಿಂಗ್ ಸರಿ ರೀ.
ಇಲ್ಲ ಇಲ್ಲ.
ಇಲ್ಲ.
ಏನು ಪ್ರಾಬ್ಲಮ್ ಇಲ್ಲ.
ನೀನು ಅಷ್ಟಂದ್ರತ್ತಾರೆ.
ಕೈ ಮಾಡಿ.
ಏ, ಹೌದು.
ಏ, ಬ್ಯಾಡ.
ಸುಮ್ಮನೆ ನಿಂದ್ರಿ ಒಂದ್ ಕಡೆ.
ಇಲ್ಲಿ ಹೊಸ ಯಲ್ಲಾಪುರದಾಗ ಈ ಮೂರು ನಾಲ್ಕೈದು ಅಂತೀವಿ.
ಇವತ್ತು.
ಇವತ್ತು ಇವತ್ತು ಸಿಕ್ಕಾವ್ರಿ ಬರೀ.
ನೋಡ್ರಿ, ಅದ್ ನೆರಳು ಸರ್, ನೆರಳು. ತನ್ನ ನೆರಳಿಗೆ, ತನ್ನ ನೆರಳಿಗೆ ತಾನು ಏನು ಬಂದಂತೇಳಿ ಅದ. ತನ್ನ ನೆರಳಿಗೆ ಈಗ ನೋಡಿ.
ಅದು ದೊಡ್ಡದಿತ್ತು. ಮೈಲಿಗೆ ಸಿಕ್ಕಿತ್ತು.
ನೆರಳಿಗೂ.
ಇದು ಮಾಡ್ಬಿಡ್ರಿ ಸಾಕಿನ.
ಸಾಕು ಸಾಕು ಸಾಕು, ತಗೊಂಡು.
ಹಸಿ.